ಹದಿನೆಂಟು ವರ್ಷದ ಪ್ರಯತ್ನದ ಫಲವಾಗಿ ಐಪಿಎಲ್ ಎರಡ್ ಸಾವಿರದ ಇಪ್ಪತ್ತೈದು ಕಪ್ ತಮ್ಮದಾಗಿಸಿಕೊಂಡ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ವಿಜಯದ ಗೆಲುವು ಸಾಧಿಸಿದ್ದರಿಂದ ಚಳ್ಳಕೆರೆ ನಗರದ ನೆಹರು ವೃತ್ತದಲ್ಲಿ ಅಭಿಮಾನಿಗಳು ವಿಜಯೋತ್ಸವ ಆಚರಿಸಿದ್ದಾರೆ. ಇದೇ ರೀತಿಯಲ್ಲಿ ಫೈನಲ್ ಐಪಿಎಲ್ ಕ್ರಿಕೆಟ್ ಇರುವುದರಿಂದ ನಗರದ ಬಿಎಂಜಿಎಚ್ಎಸ್ ಆಟದ ಮೈದಾನದಲ್ಲಿ ಎಲ್ಇಡಿ ಪರದೆ ಅಳವಡಿಸುವ ಮೂಲಕ ಅಭಿಮಾನಿಗಳು ನೂರಾರು ಸಂಖ್ಯೆಯಲ್ಲಿ ಜಮಾಯಿಸಿ ತಂಡಗಳ ಪೈಪೋಟಿಯನ್ನ ಎಲ್ಇಡಿ ಪರದೆಯಲ್ಲಿ ವೀಕ್ಷಿಸಿ ಆರ್ಸಿಬಿಗೆ ಜೈಕಾರ ಹಾಕುತ್ತಾ ಗೆಲುವಿಗೆ ಪಟಾಕಿ ಸಿಡಿಸಿ ಸಂಭ್ರಮಿಸಿದ್ದಾರೆ. ಇನ್ನು ಹದಿನೆಂಟು ವರ್ಷದ ಪ್ರಯತ್ನದ ಫಲವಾಗಿ ಗೆಲುವು ಸಾಧಿಸಿದ ಆರ್ಸಿಬಿ ಅಭಿಮಾನಿಗಳಿಗೆ ಸಂತಸ ಮನೆ ಮಾಡಿತು.